ಏನು ಕೋಲಾರದ ಶಾಸಕರಾದ ಕೊತ್ತೂರು ಮಂಜು ಅವರು ದೇಶದ ಸೈನಿಕರ ಬಗ್ಗೆ ತುಂಬ ಕೆಟ್ಟ ಪದಗಳನ್ನ ಬಳಸಿ ಇವತ್ತು ಭಾರತ ಒಂದೇ ಅಲ್ಲ, ಇಡೀ ಪ್ರಪಂಚ ಇವತ್ತು ಏನು ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ ಭಾರತದ ಸೈನಿಕರನ್ನ ಮುಕ್ತ ಕಂಠದಿಂದ ಹೊಗಳ್ತಾ ಇರಬೇಕಂದ್ರೆ ಏನು ನಮ್ಮ ಇಪ್ಪತ್ತಾರು ಜನರನ್ನ ಹೇಯವಾಗಿ ಕೊಂದು ಭಯೋತ್ಪಾದಕರು ಅವರ ವಿರುದ್ಧ ಭಾರತೀಯ ಸೇನೆ ಕೈಗೊಂಡ ಅಪ್ರತಿಮ ದಾಳಿಗೆ ಪ್ರಪಂಚದ ಎಲ್ಲ ದೇಶಗಳು ಈ ಒಂದು ದಾಳಿನ ಮೆಚ್ಚಿಕೊಂಡು, ಅದೇ ರೀತಿ ಭಾರತ ದೇಶದ ನೂರ ನಲವತ್ತು ಕೋಟಿಕ್ಕೂ ಹೆಚ್ಚು ಜನ ವಿಜಯೋತ್ಸವ ಆಚರಿಸಿ ಸೈನ್ಯದ ಬಗ್ಗೆ ಉತ್ತಮವಾದಂಥ ಮಾತುಗಳಾಡಿದ್ರು. ಏನಿದು ಆಪರೇಷನ್ ಸಿಂಧೂರು ಮಾಡಿದ್ರು, ಅದ್ರ ಬಗ್ಗೆ ಪೂಜೆಗಳು ವಿಜಯೋತ್ಸವಗಳೆಲ್ಲ ಆಯಿತು. ಆದರೆ ರಾಜಕೀಯದ ತೆವಳಿಗಾಗಿ ಪ್ರಚಾರಕ್ಕಾಗಿ ಇವತ್ತು ಸೈನ್ಯದ ಬಗ್ಗೆ ತುಂಬ ಕೆಟ್ಟದಾಗಿ ಏನು ಒಂದು ನಾಲ್ಕು ಫ್ಲೈಟ್ಗಳು ತಗೊಂಡೋಗ್ಬಿಟ್ಟು ಹೊಡೆದ್ಬಿಟ್ರು. ಇವ್ರ ಸಾಕ್ಷಿಗಳಿದೆಯಾ? ಎಷ್ಟು ಜನ ನೋಡಿದ್ರು? ಏನು ಸಂವಿಧಾನದ ಅಡಿಯಲ್ಲಿ ಇವರು ಪ್ರತಿಜ್ಞೆ ಮಾಡಿ ಶಾಸಕ ಸ್ಥಾನ ಸ್ವೀಕರಿಸಿರ್ತಾರೆ. ಅವ್ರು ಮಾತಾಡುವಾಗೆ ಭಾರತದ ಸಾರ್ವಭೌಮತ್ವಕ್ಕೆ ಧಕ್ಕೆ ಆಗದ ರೀತಿ ನಾನು ನಡ್ಕೊಂತೀನಿ ಅಂತ ಒಂದು ಪದ ಬಳಸ್ತಾರೆ. ಇವತ್ತು ಇವರು ಪದ ಬಳಸಿರೋದು ಭಾರತದ ಸಾರ್ವಭೌಮತ್ವಕ್ಕೆ ತುಂಬಾ ಧಕ್ಕೆ ಆಗಿದೆ. ಇವರೊಬ್ಬ ಪಾಕಿಸ್ತಾನದ ಏಜೆಂಟ್ ತರ, ಇವರೇನೋ ಪಾಕಿಸ್ತಾನದಲ್ಲಿ ಗೂಢಚಾರ್ಯ ಮಾಡಿದ್ದಾರ ತರ, ಪಾಕಿಸ್ತಾನದಲ್ಲಿ ಇವ್ರಿಗೆ ಮಾಹಿತಿ ಕೊಟ್ಟಿರೋ ತರ, ಪಾಕಿಸ್ತಾನದಲ್ಲಿ ಏನು ಆಗೇ ಇಲ್ಲ ಅಂತ ಮಾಹಿತಿ ಇದೆ. ಆ ಕಾರಣಕ್ಕೆ ಇವ್ರನ್ನ ಈ ಕೂಡಲೇ ಬಂಧಿಸ್ಬೇಕು, ಕೇಸ್ ಹಾಕ್ಬೇಕು, ಬಂಧಿಸ್ಬೇಕು, ಮತ್ತೆ ಇವ್ರ ಮೇಲೆ ಎಂಕ್ವೈರಿ ಹಾಕ್ಬೇಕು. ಯಾಕಂದ್ರೆ ಇವ್ರು ಯಾವಾಗೂ ಗೊತ್ತಲ್ಲ ನಿಮ್ಗೆ, ಕೋಲಾರಕ್ಕೆ ನೆಂಟ್ರಿ ಇವರು. ಯಾಕಂದ್ರೆ ಹದಿನೈದು ದಿವಸಕ್ಕೆ ತಿಂಗಳಿಗೆ ಒಂದ್ಸತಿ ಬರೋಂಥ ನೆಂಟ್ರಿ ಇವರು. ಯಾಕಂದ್ರೆ ಇವರೆಲ್ಲ ವಿದೇಶಿ ಪ್ರವಾಸನೇ ಜಾಸ್ತಿ ಇವ್ರದ್ದು. ನೀವು ಅವರೇ ಹೇಳ್ತಾರಲ್ಲ ನಾನು ಕೋಲಾರದಲ್ಲಿ ಕಡಿಮೆ ಇರ್ತೀನಿ ಅಂತ. ಆ ಕಾರಣಕ್ಕೆ ಮಂಜು ಅವರೇ, ಕೊತ್ತೂರು ಮಂಜುನಾಥ್ ಅವರೇ, ನೀವು ಆಕಸ್ಮಿಕ ಎಂ ಎಲ್ ಎ ಆಗಿರೋದಿಲ್ಲ, ಆಕಸ್ಮಿಕವಾದಂತ ಎಂ ಎಲ್ ಎ. ಈಗಾಗಲೇ ನೀವು ಜಾತಿ ಹೆಸರಲ್ಲಿ ಮೋಸ ಮಾಡಿರೋದ್ಮೇಲೆ ನಿಮ್ಮಲ್ಲೊಂದು ಕೇಸ್ ಆಗಿದೆ. ಈ ಕೂಡಲೇ ನಿಮ್ ಸರ್ಕಾರ ಇರೋದಕ್ಕೆ ನಿಮ್ಮನ್ನು ಬಚಾವ್ ಮಾಡಿದ್ದಾರೆ. ಈ ಕೂಡಲೇ ಸೈನಿಕರಿಗೆ ಜನಗಳನ್ನ ನೀವು ಕ್ಷಮೆ ಕೇಳಬೇಕು, ನಿಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಇಲ್ಲವಾದಲ್ಲಿ ಉಗ್ರವಾದಂತ ಹೋರಾಟ ಮಾಡ್ತೀವಿ. ಇವಾಗ ನಾವು ಜಿಲ್ಲಾ ವರಿಷ್ಠ ಅಧಿಕಾರಿಗೆ ಮನವಿ ಕೊಟ್ಟಿದ್ದೀರಿ, ಅವ್ರ ಮೇಲೆ ಎಫ್ I R ಮಾಡಬೇಕು, ಕ್ರಮ ಜರುಗಿಸ್ಬೇಕನ್ಬಿಟ್ಟು. ಇದನ್ನ ಮನಗೊಂಡಂತ ಕೆ ಪಿ ಸಿ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಅವರು ಇವ್ರನ್ನ ಪಕ್ಷದಿಂದ ವಜಾ ಮಾಡಬೇಕು, ಇವರ ಶಾಸಕ ಸ್ಥಾನವನ್ನ ತೆರವುಗೊಳಿಸ್ಬೇಕಂತ ಮನವಿ ಮಾಡ್ತಿದ್ವಿ. ಇಲ್ಲದಿದ್ರೆ ನಮ್ಮ ರಾಜ್ಯ ಅಧ್ಯಕ್ಷರ ಮನವಿ ಮೇರೆಗೆ ಅವ್ರನ್ನ ಮಾಹಿತಿ ಕೊಟ್ಟಿದ್ರೆ ಈಗಾಗಲೇ ನಾವು ಏನು ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು, ಹೋರಾಟ ಮಾಡಬೇಕು. ಮುಂದಿನ ದಿವಸಗಳಲ್ಲಿ ಆ ಎಲ್ಲ ಹೋರಾಟಗಳನ್ನ ಅವ್ರು ಎದುರಿಸಬೇಕಾಗ್ತದೆ ಮಾನ್ಯ ಶಾಸಕರು.